Humanity is the best religion to mankind.
Mulur ಗ್ರಾಮದ ಶುಭ ಭಂಡಾರಿಯವರ ಮನವಿ humanity ಸಂಸ್ಥೆಗೆ ಬಂದಿತ್ತು. ಅವರ ಗಂಡ ಉಮೇಶ್ ಭಂಡಾರಿಯವರು ಮಧುಮೇಹ ಕಾಯಿಲೆಯಿಂದ ಬಳಲುತ್ತಿದ್ದು ಚಿಕಿತ್ಸೆಗೆ ತುಂಬಾನೇ ಹಣ ಖರ್ಚಾಗಿದೆ. ಆದರೂ ಚಿಕಿತ್ಸೆ ಫಲಕಾರಿಯಾಗದೆ ಅವರ ಬಲ ಕಾಲನ್ನೇ ಬೇರ್ಪಡಿಸಲಾಗಿದೆ. ಈಗ ಅವರು ಶಾಶ್ವತ ಅಂಗವೈಫಲ್ಯತೆ ಹೊಂದಿದ್ದಾರೆ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅವರು ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ. ಈ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ. ಸುರೇಂದ್ರ ಭಂಡಾರಿ ಮತ್ತು ಫ್ರೆಂಡ್ಸ್ ಬಹರೇನ್ ಇವರು ಈ ಕುಟುಂಬಕ್ಕೆ ಸಹಾಯವಾಗಿ ರೂಪಾಯಿ 25,000 ದೇಣಿಗೆ humanity ಸಂಸ್ಥೆಗೆ ನೀಡಿದ್ದಾರೆ. humanity ಸಂಸ್ಥೆ ಆ ಮೊತ್ತಕ್ಕೆ 50-50 ಯೋಜನೆ ಅಡಿ ಹೆಚ್ಚುವರಿ ರೂಪಾಯಿ 25,000 ಸೇರಿಸಿದೆ. ಹೀಗೆ ಒಟ್ಟು ರೂಪಾಯಿ 50,000 ಉಮೇಶ್ ಭಂಡಾರಿ ಅವರ ಚಿಕಿತ್ಸೆಗೆ ಹಸ್ತಾಂತರಿಸಲಾಗಿದೆ.